ನಮಸ್ತೆ ಸ್ನೇಹಿತರೆ, ನೋಡಿ ಇಲ್ಲಿ ನಾವು ಮುಳ್ಳು ಸೌತೆಯ ಗಿಡವನ್ನು ನೆಟ್ಟಿದ್ದೇವೆ. ನಾವು ಇಲ್ಲಿ ನೆಲದಲ್ಲಿ ಮಣ್ಣಿನ ಸಾಲುಗಳನ್ನು ಮಾಡಿ ಗಿಡವನ್ನು ಬೇರೆ ಮಾಡಿ ನೆಟ್ಟಿರುವಂಥದ್ದು. ಗಿಡವನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ಹಾಕಿ ನಂತರ ಗಿಡವನ್ನು ಮಾಡಿಕೊಂಡು ಒಂದು 10-15 ದಿವಸಗಳಾದ ನಂತರ ಅಥವಾ ಒಂದು ತಿಂಗಳಾದ ನಂತರ ಕೂಡ ಅದನ್ನು ನಟ್ಕೊಳ್ಬೋದು. ಆ ರೀತಿ ಆದ ಮೇಲೆ ನಾವು ಇಲ್ಲಿ ನೆಟ್ಟಿರುವಂಥದ್ದು. ಇದಕ್ಕೆ ನಾವು ಏನು ಮಾಡಿದ್ದೇವೆ ಅಂದರೆ ಈ ರೀತಿಯಾಗಿ ಅದಕ್ಕೆ ಕೋಲುಗಳನ್ನೆಲ್ಲ ಕೊಟ್ಟಿದ್ದೇವೆ. ಈ ರೀತಿಯಾಗಿ ಕೊಡೋದ್ರಿಂದ ಮುಳ್ಳು ಸೌತೆಯ ಗಿಡಗಳು ಚೆನ್ನಾಗಿ ಹಬ್ಬಲಿಕ್ಕೆ ಸಹಾಯ ಆಗ್ತದೆ ಅಂತ ಕಾರಣದಿಂದ ಈ ರೀತಿಯಾಗಿ ಕೊಡುವಂಥದ್ದು. ಕೆಲವರು ಚಪ್ಪರಗಳನ್ನೆಲ್ಲ ಹಾಕ್ತಾರೆ, ಚಪ್ಪರಗಳನ್ನು ಕೂಡ ಹಾಕಿ ಮುಳ್ಳು ಸೌತೆ ಗಿಡವನ್ನು ಚೆನ್ನಾಗಿ ಮಾಡ್ಕೊಳ್ಬೋದು. ಇದು ಇವಾಗ ತಾನೇ ಹುಟ್ಟಿ ಬಂದಿರುವಂಥದ್ದು, ಅಂದರೆ ಒಂದು 5-6 ದಿವಸದ ಗಿಡ ಆಗಿದೆ ಅಷ್ಟೇ, ಚಿಕ್ಕಕ್ಕೆ ಬರ್ತಾ ಇದೆ ಅಷ್ಟೇ. 3 ಎಲೆಗಳು ಬಂತೀಗ. ಇವೆಲ್ಲ ಸ್ವಲ್ಪ ದೊಡ್ಡ ಆಗಿದೆ, ಇನ್ನು ಮೇಲೆ ಬರಬೇಕಷ್ಟೆ. ಹಾಗೆ ಇದಕ್ಕೆ ನಾವು ಸಗಣಿ ಗೊಬ್ಬರವನ್ನು ಹಾಕಿದ್ದೇವೆ. ಸಗಣಿಯನ್ನು ಹಾಕಿ ಈ ರೀತಿಯಾಗಿ ನೆಟ್ಟಿರುವಂಥದ್ದು ನೋಡಿ. ಇವಾಗ ಗಿಡ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆ ಮೇಲೆ ಹೋಗಲಿಕ್ಕೆ ಈ ರೀತಿಯಾಗಿ ಆಧಾರವಾಗಿ ಕೊಟ್ಟರೆ ಅದು ಬೇಗನೆ ಹಬ್ಬಲಿಕ್ಕೆ ಕೂಡ ಸಹಾಯ ಆಗ್ತದೆ. ನಾವು ನೇರವಾಗಿ ಬೀಜಗಳನ್ನು ಹಾಕ್ಬೋದು. ನೇರವಾಗಿ ಬೀಜಗಳನ್ನು ಹಾಕಿದರೆ ಏನಾಗ್ತದೆ ಅಂದರೆ ಕೆಲವೊಮ್ಮೆ ಇರುವೆಗಳೆಲ್ಲ ಬೀಜಗಳನ್ನು ತಿಂದು ಹಾಳು ಮಾಡ್ತದೆ, ಬೀಜಗಳನ್ನೆಲ್ಲ ತಿಂತದೆ. ಅದಕ್ಕೋಸ್ಕರ ನಾವು ಗಿಡವನ್ನು ಮಾಡಿ ನೆಡೋದ್ರಿಂದ ಗಿಡಗಳು ಹಾಗೆ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದಿದ್ದರೆ ಬೀಜಗಳನ್ನೆಲ್ಲ ಇರುವೆಗಳು ತಿಂತದೆ. ಇಲ್ಲದಿದ್ದರೆ ಕೆಲವೊಮ್ಮೆ ಇಲಿಗಳ ಕಾಟ ಇದ್ದರೆ ಇಲಿಗಳು ಕೂಡ ಬೀಜಗಳನ್ನು ತಿಂದು ಹಾಳು ಮಾಡ್ತದೆ. ಆವಾಗ ನಮಗೆ ಗಿಡ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದಕ್ಕೋಸ್ಕರ ಗಿಡವನ್ನು ಮಾಡಿ ನಂತರ ನೆಡೋದ್ರಿಂದ ಗಿಡ ಕೂಡ ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ತುಂಬಾ ಮಳೆ ಇದ್ದರೆ ಈ ಗಿಡಗಳು ಬೇಗನೆ ಹಬ್ಬಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಸ್ವಲ್ಪ ಮಳೆ ಕಡಿಮೆ ಇದ್ದರೆ ಆಗ್ತದೆ. ಇವಾಗ ಮಳೆ ನಿಂತಿದೆ, ಅದಕ್ಕೋಸ್ಕರ ನಿಮಗೆ ನಾನೊಂದು ತೋರಿಸುವ ಅಂತ ಹೇಳಿಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಮುಳ್ಳು ಸೌತೆಯ ಗಿಡ, ಚಕ್ರಪ್ಪೆ ಅಂತ ಕೂಡ ಹೇಳ್ತೇವೆ, cucumber plant. ಇಲ್ಲೊಂದಿಷ್ಟು ಗಿಡ ಇದೆ ನೋಡಿ, ಇದೊಂದು ಸ್ವಲ್ಪ ಚೆನ್ನಾಗಿ ಹಬ್ಬಲಿಕ್ಕೆ ಆರಂಭ ಆಗಿದೆ. ಇದನ್ನು ನಾನು ಗೊಬ್ಬರ ಹಾಕುವಂತಹ ಒಂದು ಗುಂಡಿಯ ಸೈಡಲ್ಲಿ ಇದರ ಬೀಜವನ್ನು ನೇರವಾಗಿ ಹಾಕಿದ್ದೆ.
ಇವಾಗ ಅದು ಚೆನ್ನಾಗಿ ಈ ರೀತಿಯಾಗಿ ಹಬ್ಬಿ ಬರ್ತಾ ಇದೆ. ಇನ್ನು ಹೂ ಬಿಡಬೇಕಷ್ಟೆ, ಹೂವೆಲ್ಲ ಬರಬೇಕಷ್ಟೆ. ಇದರಲ್ಲಿ ಒಂದು ನಾನು ನಿಮಗೆ ಹೇಳುವಂಥದ್ದು, ಈ ಮುಳ್ಳು ಸೌತೆ ಗಿಡ, ಚಕ್ರಪ್ಪೆ ಗಿಡವನ್ನು ನಾವು ಎಲ್ಲಿಯೇ ಕಟ್ ಮಾಡಿದರೆ ಈ ರೀತಿಯಾಗಿ ಒಂದು ಕಟ್ ಮಾಡಿ ಅದನ್ನು ನೀರಿರುವಂಥ ಜಾಗದಲ್ಲಿ ಇಟ್ಟರೆ ಅಥವಾ ಒಂದು ಗ್ಲಾಸಿಗೆ ನೀರನ್ನು ಹಾಕಿ ಈ ಕಟ್ ಮಾಡಿರುವಂತಹ ಭಾಗವನ್ನು ಹಾಕಿ ಇಟ್ಟರೆ ಅದು ಒಂದು ವಾರ ಆಗುವಾಗ ಅದು ಬೇರು ಬರ್ತದೆ. ಆ ಒಂದು ಗೆಲ್ಲು ಸಾಯುವುದಿಲ್ಲ, ಅದರಲ್ಲಿ ಚೆನ್ನಾಗಿ ಬೇರು ಬರ್ತದೆ. ನಾವು ನೀರಿರುವ ಕಡೆಯಲ್ಲಿ ಹಾಕಬೇಕು, ಬಿಸಿಲಲ್ಲಿರುವ ಕಡೆಯಲ್ಲಿ ಹಾಕಬಾರ್ದು. ನೋಡಿ, ಇದು ಅಲ್ಲಿ ಅಲ್ಲಿ ಇದು ಬೇರು ಕೊಡುವಂಥದ್ದು ಗಿಡ ನೋಡಿ. ಇದಕ್ಕೆ ಮಣ್ಣು ನೀರು ಅಂತ ಸಿಕ್ಕಿದರೆ ನೋಡಿ, ಇದೊಂದು ಅದರ ಬೇರು. ಈ ರೀತಿಯಾಗಿ ಬೇರಿರುವ ಕಡೆಯಿಂದ ಕಟ್ ಮಾಡಿ ನೆಟ್ಟರೂ ಕೂಡ ಬೇಗ ಜೀವ ಬರ್ತದೆ ಅದಕ್ಕೆ, ಗಿಡಕ್ಕೆ. ಇಲ್ಲದಿದ್ದರೆ ಒಂದು ವೇಳೆ ನೀವು ಬೇರು ಸಿಗಲಿಲ್ಲ ಅಂತಾದರೆ ಈ ರೀತಿಯ ಒಂದು ಚಿಗುರನ್ನು, ಕಟ್ಟಿಂಗ್ಸನ್ನು ಕಟ್ ಮಾಡಿ, ಇನ್ನು ಒಂದು ಇಷ್ಟು ನಿಮ್ಮ ಕೈಯಷ್ಟು ಉದ್ದದ ಒಂದು ಕಟ್ಟಿಂಗ್ಸನ್ನು ಕಟ್ ಮಾಡಿ. ಈ ರೀತಿಯ ಒಂದು ಗಂಟು ಅದಕ್ಕೆ ಬೇಕು. ಗಂಟಿರುವ ಜಾಗ ನಾವು ತಗೊಳ್ಬೇಕು. ಗಂಟಿರುವ ಜಾಗದಿಂದ ಸ್ವಲ್ಪ ಕೆಳಗೆ ತಗೊಳ್ಳಿ. ಅದನ್ನು ನೀವು ನೀರಲ್ಲಿ ಹಾಕಿಡಿ, ಒಂದು ಬಾಲ್ದಿಯಲ್ಲಿ ಅಥವಾ ಒಂದು ಯಾವುದಾದ್ರೂ ಒಂದು ಪಾತ್ರದಲ್ಲಿ ನೀರನ್ನು ಹಾಕಿ ಆ ಗಿಡವನ್ನು, ಆ ಗೆಲ್ಲನ್ನು ಅದರೊಳಗೆ ಹಾಕಿ ಇಡಬೇಕು. ಆವಾಗ ಒಂದು ವಾರ ಆದಮೇಲೆ ನೀವು ಅದನ್ನು ನೋಡಿ, ಅದರಲ್ಲಿ ಚಿಕ್ಕ ಚಿಕ್ಕ ಬೇರುಗಳು ಬಂದಿರ್ತದೆ. ಈ ರೀತಿಯಾಗಿ ಬೇರು ಬಂದಿದ್ದನ್ನು ನೇರವಾಗಿ ನೆಲದಲ್ಲಿ ಹಾಕ್ಬೋದು. ಅಥವಾ ನೀವು ಗ್ರೋ ಬ್ಯಾಗ್ಗಳಲ್ಲಿ ಬೆಳೆಸ್ತೀರಿ ಅಂತಾದರೆ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಅವುಗಳನ್ನು ಹಾಕಿ ಬೆಳೆಸ್ಕೊಳ್ಳಿಕ್ಕೆ ಆಗ್ತದೆ, ಗಿಡ ಸಾಯುವುದಿಲ್ಲ. ಮತ್ತೊಂದು ಇದರ ಟಿಪ್ಸ್ ಅಂದರೆ, ಮುಳ್ಳು ಸೌತೆ ಗಿಡ ಹೆಚ್ಚಾಗಿ ಮಳೆಗಾಲದಲ್ಲಿಯೇ ಅದು ಹೆಚ್ಚು ಕಾಯಿ ಬಿಡುವಂಥದ್ದು. ಬೇಸಿಗೆಯಲ್ಲೂ ಮಾಡ್ತಾರೆ, ಆದರೆ ಊರ ಮುಳ್ಳ ಸೌತೆ, ಊರಲ್ಲಿ ಬರುವಂಥ ದೊಡ್ಡ ಮುಳ್ಳು ಸೌತೆ ಇದೆಯಲ್ಲ, ಅದು ಮಳೆಗಾಲದಲ್ಲಿಯೇ ಅದು ಫಸಲನ್ನು ಕೊಡುವಂಥದ್ದು. ಬೇಸಿಗೆಯಲ್ಲಿ ಕೊಟ್ಟರೂ ಕೂಡ ತುಂಬ ಕಡಿಮೆ ಫಸಲನ್ನು ಕೊಡುವಂಥದ್ದು. ಅದಕ್ಕೋಸ್ಕರ ಮಳೆಗಾಲದಲ್ಲಿ ನೀವು ಊರ ಮುಳ್ಳು ಸೌತೆಯನ್ನು ಮಳೆಗಾಲದಲ್ಲಿಯೇ ಮಾಡಬೇಕಾಗ್ತದೆ. ಇನ್ನು ನಿಮಗೆ ಆನ್ಲೈನಲ್ಲೆಲ್ಲ ಸಿಗ್ತದೆ, ಬೀಜಗಳೆಲ್ಲ ಸಿಗ್ತದೆ. ಅದನ್ನು ಯಾವುದೇ ಸಮಯದಲ್ಲಿ ವರ್ಷದ 365 ದಿವಸ ಕೂಡ ಅದನ್ನು ಬೆಳೆಸಲಿಕ್ಕಾಗ್ತದೆ. ಅದರಲ್ಲಿ ಗಂಟು ಗಂಟುಗಳಲ್ಲಿ ಕೂಡ ಮುಳ್ಳು ಸೌತೆ ಆಗ್ತದೆ. ಚಿಕ್ಕ ಚಿಕ್ಕ ಮುಳ್ಳು ಸೌತೆಗಳೆಲ್ಲ ಆನ್ಲೈನಲ್ಲೆಲ್ಲ, ಅಮೆಝಾನಲ್ಲೆಲ್ಲ ಸಿಗ್ತದಲ್ವ. ಅದನ್ನು ನೋಡಿದರೆ ನಿಮಗೆ ಎಷ್ಟು ಕೂಡ ಈಗ ಬೀಜವನ್ನು ತರಿಸಿಕೊಂಡು, ಸಾಧಾರಣ ಒಂದು ಪ್ಯಾಕೆಟ್ ಬೀಜಕ್ಕೆ 100 ರೂಪಾಯಿ ಅಥವಾ 150 ಅಥವಾ 70 ಈ ರೀತಿಯಾಗಿ ಒಂದೊಂದು ಕಂಪೆನಿದು ಒಂದೊಂದು ರೇಟಿನಲ್ಲಿ ಇರ್ತದೆ. ಅದನ್ನು ತಂದು ಕೂಡ ನೀವು ಹಾಕಿ ನೋಡ್ಬೋದು. ಅದನ್ನು ನೀವು ಯಾವುದೇ ಸಮಯದಲ್ಲಿ ಕೂಡ ಅದನ್ನು ಬೆಳೆಸ್ಕೊಳ್ಬೋದು, ಚೆನ್ನಾಗಿ ಬರ್ತದೆ ಕೂಡ. ಹಾಗೆ ಗಂಟು ಗಂಟುಗಳಲ್ಲಿ ಮುಳ್ಳು ಸೌತೆ ಕೂಡ ಆಗ್ತದೆ. ಕೆಲವೊಂದು ರುಚಿಯಾಗಿರ್ತದೆ, ಸಿಹಿ ಇರ್ತದೆ, ಕೆಲವೊಂದು ಅಷ್ಟು ಚೆನ್ನಾಗಿರುವುದಿಲ್ಲ. ಆದರೆ ಇಲ್ಲಿ ನಾನು ಹಾಕಿರುವಂಥ ಒಂದು ಮುಳ್ಳು ಸೌತೆ ಅದು ಊರ ಮುಳ್ಳು ಸೌತೆ ಆಗಿದೆ. ಅಂದರೆ ಸ್ವಲ್ಪ ದೊಡ್ಡ ಗಾತ್ರದ್ದು, ತುಂಬ ಚಿಕ್ಕ ಗಾತ್ರ ಅಲ್ಲ, ಹಾಗೆ ತುಂಬ ದೊಡ್ಡ ಗಾತ್ರವಲ್ಲ, ಒಂದು ಮೀಡಿಯಮ್ ಸೈಜ್ನಲ್ಲಿರುವಂಥ ಒಂದು ಮುಳ್ಳು ಸೌತೆ. ಮುಳ್ಳು ಸೌತೆ ಆದಾಗ ನಾನು ನಿಮಗೆ ತೋರಿಸ್ತೇನೆ.
ಹಾಗೆ ಈ ಮುಳ್ಳು ಸೌತೆಯಲ್ಲಿ ಕೂಡ ಬೇರೆ ಬೇರೆ ಜಾತಿಯ ಮುಳ್ಳು ಸೌತೆಯನ್ನು ಕೂಡ ಕಾಣ್ಬೋದು. ಇನ್ನು ತುಂಬ ರುಚಿಕರವಾಗಿರುವಂತಹ ಮುಳ್ಳು ಸೌತೆ ಅಂದರೆ ಅದು ಕೆಂಪು ತಿರುಳಿನ ಮುಳ್ಳು ಸೌತೆ ಅಂತ ಹೇಳ್ತೇವೆ. ಅದರೊಳಗೆ ತಿರುಳು ಕೆಂಪಾಗಿದ್ದರೆ ಆ ಒಂದು ಮುಳ್ಳು ಸೌತೆ ರುಚಿಯೇ ಬೇರೆ. ನೀವು ನೋಡಿ, ಎಲ್ಲಿಯಾದರೂ ನಿಮಗೆ ಮುಳ್ಳು ಸೌತೆಯಲ್ಲಿ ಕೆಂಪು ತಿರುಳು ಮುಳ್ಳು ಸೌತೆ ಬೀಜ ಉಂಟಾ ಅಂತ ಕೇಳ್ಕೊಳ್ಳಿ ನೀವು ಅಂಗಡಿಗಳಲ್ಲಿ ಹೋದಾಗ. ಕೆಂಪು ಮುಳ್ಳು ಸೌತೆ ತಿರುಳು ಕೆಂಪಾಗಿರುವಂತಹ ಒಂದು ಮುಳ್ಳು ಸೌತೆ ಇದೆಯಲ್ಲ, ಅದನ್ನು ಹಾಗೇ ತಿನ್ನಲಿಕ್ಕೆ ಎಷ್ಟು ರುಚಿಕರ ಆಗಿರ್ತದೆ ಅಂದರೆ ತುಂಬಾ ಸಿಹಿ ಸಿಹಿ ಅಂಶವನ್ನು ಹೊಂದಿರುವಂತಹ ಒಂದು ಮುಳ್ಳು ಸೌತೆ ಕೆಂಪು ತಿರುಳಿನ ಮುಳ್ಳು ಸೌತೆ. ಈಗ ಅದು ತುಂಬಾ ಕಡಿಮೆ, ಎಲ್ಲರ ಕೈಯಲ್ಲಿ ಮೊದಲಿತ್ತು. ಆದರೆ ಈಗ ಹಳ್ಳಿಗಳ ಕಡೆಯಲ್ಲೆಲ್ಲ ಅದನ್ನೇ ಬೆಳೆಸ್ತಾ ಇದ್ದರು. ಆದರೆ ತುಂಬ ಜನರ ಕೈಯಲ್ಲಿ ಈಗ ಅದಿಲ್ಲ. ಮೊದಲಿತ್ತು, ಈಗ ಅದೆಲ್ಲ ಅಳಿದು ಹೋಗಿದೆ ಅಂತ ಹೇಳ್ತಾರೆ. ಅದು ಬೇಗನೆ ಅಳಿದು ಹೋಗ್ತದೆ ಕೂಡ, ಯಾಕಂದರೆ ಅದು ತುಂಬ ದೊಡ್ಡ ಜಾತಿ ಆಗುವಂತಹ ಒಂದು ಮುಳ್ಳು ಸೌತೆ. ಮೊದಲೆಲ್ಲ ಒಂದು ಮನೆಯಲ್ಲಿ ತುಂಬ ಜನ ಇದ್ದರು, ಆವಾಗೆಲ್ಲ ಮುಳ್ಳು ಸೌತೆ ತುಂಬಾ ಉಪಯೋಗ ಆಗ್ತಾಯಿತ್ತು. ಈಗ 2-3 ಜನ ಇರುವಂತಹ ಮನೆಗಳಲ್ಲೆಲ್ಲ ಆ ಮುಳ್ಳು ಸೌತೆ ತುಂಬಾ ಜಾಸ್ತಿ ಆಗ್ತದೆ. ಒಮ್ಮೆ ಕಟ್ ಮಾಡಿದರೆ ಅದು ಉಳಿತದೆ ಅಂತ ಎನ್ನುವ ಕಾರಣಕ್ಕೆ ಎಲ್ಲರೂ ಏನು ಮಾಡಿದರು, ಚಿಕ್ಕ ಗಾತ್ರದ ಮುಳ್ಳು ಸೌತೆಗೆ ಬೇಡಿಕೆ ಹೆಚ್ಚಾಯಿತು. ಆವಾಗ ಈ ಮುಳ್ಳು ಸೌತೆ, ದೊಡ್ಡ ಮುಳ್ಳು ಸೌತೆ ಇದೆಯಲ್ಲ, ಊರ ಮುಳ್ಳು ಸೌತೆ, ಅದರ ಬೀಜ ಎಲ್ಲ ಅಳಿಲಿಕ್ಕೆ ಆರಂಭ ಆಯಿತು. ಇದರಿಂದಾಗಿ ಏನಾಯಿತು, ಆ ಬೀಜಗಳೆಲ್ಲ ಈಗ ಸಿಗುವುದೇ ಇಲ್ಲ. ಯಾರ ಕೈಯಲ್ಲೂ ಕೇಳಿದರೂ ಕೆಂಪು ತಿರುಳಿನ ಮುಳ್ಳು ಸೌತೆ ಬೀಜ ಇದೆಯಾ ಅಂತ ಕೇಳಿದರೆ ಯಾರಲ್ಲೂ ಇಲ್ಲ. ಹಾಗೆ ಎಲ್ಲಿಯಾದರೂ ನಿಮಗೆ ಸಿಕ್ಕಿದರೆ ಈ ಕೆಂಪು ತಿರುಳಿನ ಮುಳ್ಳು ಸೌತೆಯನ್ನು ಮಾಡಿ. ಹಾಗೆ ಮತ್ತೊಂದು ಕಡೆಯಲ್ಲಿ ಕೂಡ ನಾನು ಒಂದು 10 ಬೀಜವನ್ನು ಹಾಕಿದ್ದೇನೆ. ಅದರಲ್ಲಿ ಒಂದು 4-5 ಬೀಜ ಬಂದು, ಮೊದಲನೇ ಸಲ ನಾನು ಬೀಜ ಹಾಕಿದಾಗ ಅದನ್ನು ಎಲ್ಲ ಕೂಡ ಇಲಿ ಬಂದು ತಿಂದು ಹೋಯಿತು. ಹಾಗೆ ಬೀಜ ಗಿಡವೇ ಆಗಿರಲಿಲ್ಲ. ಅದಾದ ನಂತರ ಏನು ಮಾಡಿದೆ, ಪುನಃ ಬೀಜವನ್ನು ಒಂದು ಸಣ್ಣ ಟ್ರೇಯಲ್ಲಿ ಬೀಜವನ್ನು ಹಾಕಿ ನಂತರ ಗಿಡ ಮಾಡಿ ಗಿಡವನ್ನು ನೆಟ್ಟೆ. ಇದರಿಂದ ಏನಾಯಿತು, ಗಿಡ ಉಳೀತು. ಹಾಗೆ ಆ ಗಿಡವನ್ನು ತಂದು ಇಲ್ಲಿ ನೆಲದಲ್ಲಿ ಹಾಕಿದೆ. ಇದಕ್ಕೆ ಯಾವುದೇ ರೀತಿಯ ಅಡರನ್ನು ಕೊಡಲಿಲ್ಲ, ಕೋಲನ್ನು ಕೊಡಲಿಲ್ಲ, ಹಾಗೆ ಚಪ್ಪರವನ್ನು ಕೂಡ ಮಾಡಲಿಲ್ಲ. ಇದಕ್ಕೆ ಹಾಗೆ ನೆಲದಲ್ಲಿ ಹೋಗಲಿಕ್ಕೆ ಬಿಟ್ಟದು. ಆದರೆ ಗಿಡ ಚೆನ್ನಾಗಿ ಬರ್ತಾ ಇದೆ, ನೋಡಬೇಕು. ಹೂ ಕೂಡ ಕೆಲವೊಂದು ಹೂಗಳು ಕಾಣ್ತಾ ಇದೆ. ಹೂ ಬರಲಿಕ್ಕೆ ಆರಂಭ ಆಗಿದ್ದಷ್ಟೇ. ಇನ್ನು ನೋಡುವ ಹೇಗೆ ಮುಳ್ಳು ಸೌತೆ ಎಲ್ಲ ಆಗ್ತದೆ, ಯಾವ ಜಾತಿ ಮುಳ್ಳು ಸೌತೆ ಆಗ್ತದೆ ಅಂತ. ಇದು ತುಂಬ ಜನರು ಬೇರೆ ಬೇರೆ ಕಡೆಯಿಂದ ನಾನು ಕೇಳಿ ತಂದಿರುವಂಥದ್ದು. ಕೆಲವು ಉದ್ದ ಜಾತಿಯ ಮುಳ್ಳು ಸೌತೆ, ಕೆಲವೊಂದು ಉರುಟು ಜಾತಿಯ ಮುಳ್ಳು ಸೌತೆ, ಹಾಗೆಯೇ ಚಿಕ್ಕ ಗಾತ್ರದ್ದು, ದೊಡ್ಡ ಗಾತ್ರದ್ದು, ಒಂದು 4-5 ಜಾತಿಯ ಮುಳ್ಳು ಸೌತೆಯ ಬೀಜವನ್ನು ನಾನೀಗ ಹಾಕಿದ್ದೇನೆ. ನೋಡು ಯಾವ ರೀತಿಯೆಲ್ಲ ಆಗ್ತದೆ ಅಂತ ನಿಮಗೂ ಕೂಡ ನಾನು ಆದಾಗ ತೋರಿಸ್ತೇನೆ. ಕೆಂಪು ತಿರುಳಿನ ಮುಳ್ಳು ಸೌತೆ ಬೀಜವನ್ನು ಕೂಡ ನಾನು ಹಾಕಿದ್ದೇನೆ.
ಆ ಕೆಂಪು ತಿರುಳಿನ ಮುಳ್ಳು ಸೌತೆ ಆದರೆ ನಾನು ನಿಮಗೆ ಅದನ್ನು ಖಂಡಿತವಾಗಿ ನನ್ನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಈ ಮಳೆಗಾಲದಲ್ಲಿ ಇನ್ನು ನೀವು ಬೀಜವನ್ನು ಇದುವರೆಗೆ ಹಾಕಲಿಲ್ಲ ಅಂತಾದರೆ ಹಾಕಿ, ಇವಾಗ ಇನ್ನೂ ಸಮಯ ಇದೆ. ಅದಕ್ಕೋಸ್ಕರ ಈಗಲೇ ಒಂದು ಟ್ರೇಯಲ್ಲಿ ಅಥವಾ ಒಂದು ಯೂಸ್ ಆ್ಯಂಡ್ ಥ್ರೋ ಗ್ಲಾಸ್ ಬರ್ತದಲ್ವ, ಆ ಗ್ಲಾಸಲ್ಲಿ ಕೂಡ ಬೀಜವನ್ನು ಹಾಕಿ ಗಿಡ ಮಾಡಿಕೊಳ್ಳಿ ಮೊದಲು. ಯಾಕೆಂದರೆ ತುಂಬ ಜೋರು ಮಳೆ ಇದ್ದರೆ ಈ ಬೀಜಗಳೆಲ್ಲ ಮೊಳಕೆ ಬರುವುದೇ ಇಲ್ಲ, ಕೊಳಿದು ಹೋಗ್ತದೆ, ಕೊಳಿತದೆ. ಯಾಕೆಂದರೆ ಬೀಜ ಎಲ್ಲ ಬೇಗ ಕೊಳೆಯುವಂಥದ್ದು. ಅದಕ್ಕೋಸ್ಕರ ಏನು ಮಾಡ್ಬೋದು, ಈ ಯೂಸ್ ಆ್ಯಂಡ್ ಥ್ರೋ ಗ್ಲಾಸ್ಗಳಲ್ಲಿ ನಿಮ್ಮ ಹತ್ರ ಇದ್ದರೆ ಅದರಲ್ಲಿ ಹಾಕಿ, ಇಲ್ಲದಿದ್ದರೆ ನೀವು ತೆಂಗಿನಕಾಯಿ ಚಿಪ್ಪಿ ಬರ್ತದಲ್ವ, ಆ ಚಿಪ್ಪಿಯಲ್ಲಿ ಕೂಡ ಮಣ್ಣನ್ನು ಹಾಕಿ ಬೀಜವನ್ನು ಹಾಕ್ಬೋದು. ಅದೂ ಇಲ್ಲ ಅಂತಂದರೆ ನೀವು ತೆಂಗಿನಕಾಯಿಯನ್ನು ಸುಲಿದು ಅದರ ತೆಂಗಿನಕಾಯಿಯ ಇದಿರ್ತದಲ್ವ, ಅದರ ತೆಂಗಿನಕಾಯಿಯ ಸಿಪ್ಪೆ, ಅದರಲ್ಲೂ ಕೂಡ ಬೀಜವನ್ನು ಹಾಕಲಿಕ್ಕೆ ಆಗ್ತದೆ. ಇಲ್ಲದ್ರೆ ಯೂಸ್ ಆ್ಯಂಡ್ ಥ್ರೋ ಗ್ಲಾಸನ್ನು ತಗೊಂಡು ಬನ್ನಿ, ಅದರಲ್ಲಿ ಬೀಜವನ್ನು ಹಾಕಿ. ಒಂದೊಂದು ಗ್ಲಾಸಿಗೆ ಒಂದೊಂದು ಬೀಜವನ್ನು ಹೋಗಿ ಗಿಡ ಚೆನ್ನಾಗಿ ಬಂದು ಒಂದು ಐದಾರು ಗಿಡ, ಐದಾರು ಎಲೆ ಬರಬೇಕು. ಚಿಕ್ಕ ಗ್ಲಾಸ್ ನಾವು 3-4 ಎಲೆ ಬರುವಾಗ ಮಣ್ಣಿಗೆ ಗಳನ್ನು ಮಾಡಿಕೊಂಡು, ಇಲ್ಲ ನನಗೆ ಹಾಕಲಿಕ್ಕೆ ಜಾಗ ಇಲ್ಲ ಅಂತಾದರೆ ಪರವಾಗಿಲ್ಲ, ನೀವು ಗಾರ್ಡನ್ ಮಾಡ್ಕೊಳ್ಬೋದು. ಅಥವಾ ಒಂದು ಸೈಡಲ್ಲಿ ಗ್ರೋ ಬ್ಯಾಗನ್ನು ಇಟ್ಟು ಸೌತೆಯನ್ನು ಹಾಕಿ. ಈ ಮಳೆಗಾಲದಲ್ಲಿ ಸರಿಯಾದ ಸಮಯ ಮುಳ್ಳು ಸೌತೆಯನ್ನು ಮಾಡಿ ಸರಿಯಾದ ಸಮಯ ಅಂದರೆ ಈ ಮಳೆಗಾಲ. ಆದ್ದರಿಂದ ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಒಮ್ಮೆ ಬೆಳೆಸಿ. ಒಂದು ಹೆಚ್ಚು ಗಿಡ, ಒಂದು 2-3 ಗಿಡವನ್ನು ಮಾಡಿ ನೋಡಿ, ಗ್ರೋ ಬ್ಯಾಗ್ಗಳಲ್ಲಿ ಹಾಕಿ ಮಾಡಿ. ಇದು ನೋಡಿ, ಇಲ್ಲಿ ಬದನೆ ಗಿಡಕ್ಕೆ ಹತ್ತುತ್ತಾ ಇದೆ. ಇದು ಹತ್ತುವಂತಹ ಒಂದು ಬಳ್ಳಿ. ಮುಳ್ಳು ಸೌತೆ ಗಿಡ ಯಾವಾಗಲೂ ಅದೇನು ಅಂದರೆ ಅದು ಆಸರೆಯನ್ನು ಬಯಸ್ತದೆ. ನಾವು ಚಪ್ಪರಗಳನ್ನೆಲ್ಲ ಮಾಡಿದರೆ ಚಪ್ಪರದಲ್ಲಿ ಚೆನ್ನಾಗಿ ಹೋಗ್ತಾನೇ ಇರ್ತದೆ. ಇಲ್ಲಿ ನಾವು ಚಪ್ಪರ ಮಾಡಲಿಲ್ಲ ಅಲ್ಲ, ಅದಕ್ಕೋಸ್ಕರ ಅದು ಬೇರೆ ಆಸರೆಯನ್ನು ಬಯಸ್ತಾ ಇದೆ. ನೋಡಿ, ಅದರ ಬೇರುಗಳೆಲ್ಲ ಇಲ್ಲಿ ಈ ಥರ ಬರ್ತಾ ಇದೆ ನೋಡಿ. ಬೇರು ಬಂದಂತಹ ಗಿಡಗಳನ್ನೆಲ್ಲ ನೋಡಿಕೊಂಡು ನೀವು ಬೇರೆ ಕೂಡ ಒಂದು ಬುಡ, 4-5 ಬುಡವನ್ನು ಮಾಡ್ಕೊಳ್ಬೋದು. ಇದರಿಂದ ಹೆಚ್ಚು ಗಿಡವನ್ನು ಮಾಡ್ಕೊಳ್ಳಿಕ್ಕೆ ಆಗ್ತದೆ. ನಾನು ಹಾಗೆ ಮಾಡಿ ನೋಡಿದ್ದೇನೆ ಕೂಡ, ಚೆನ್ನಾಗಿ ಬರ್ತದೆ. ಅದು ಕೂಡ ಬೇಗ ಬೆಳವಣಿಗೆ ಬರ್ತದೆ. ನೀವು ಕೂಡ ನಿಮ್ಮ ಟ್ಯಾರೆಸ್ ಗಾರ್ಡನಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಒಮ್ಮೆ ಒಂದೆರಡು ಗಿಡವನ್ನಾದರೂ ಮಾಡಿ ಮುಳ್ಳು ಸೌತೆಯನ್ನು ಕೊಯ್ದುಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.